ಅಣ್ಣ, ನೀ ಏನ್ ಡೈರೆಕ್ಟ್ ಹನಿಮೂನ್ ಸೀನ ಹೆಂಗ ಬೈ? ಅದು ಅಂತ ತೆಗೆದ್ ಬಿಡ್ಲಾ? ಬಾ ಕುಂದ್ರಿ ಇಲ್ಲಿ. ಏನ್ ನಿನ್ ಹೆಸರು?
ಅಣ್ಣ, ಅವನು ಪ್ಯಾಂಟ್ ಯಾಕೋ ಉಬ್ಬೈತಿ.
ಎಷ್ಟು ಚಂದ ಅದೀಯ ನನ್ನ ರಾಜ ನೀ. ಏನ್ ನಿನ್ ಹೆಸರು?
ಜೈ ಕೃಷ್ಣ ರೀ.
ಕೃಷ್ಣ. ಅದಕ್ಕ ರಾಸಲೀಲೆ ಅಭಿಷಾನ. ಏ ಅಣ್ಣ, ನಿನ್ನ ಎಷ್ಟನೇ ಸ್ಕೂಲ್?
ಆರನೇ ರೀ.
ಆರಕ್ಕ ಈ ನಮನೆ. ಇನ್ನು ಹನ್ನೆರಡಕ್ಕೆ ಬಂದ್ರೆ ನೀ ಏನು ಊರಾಗ ಯಾಕೆ ಗಾಡಿ ಉಳಿಸೋದಿಲ್ಲ. ಏ ಮೈಕ್ ಕೊಡ್ರಿ ಇನ್ನೊಂದ್ ಬೈ.
ಬಂದಳು ಬೆಂಕಿ ಹಚ್ಚಾಕು.
ಹಾ.
ಬೆಂಕಿ ಲತಕ್ಕ ಬೆಂಕಿ ಫೈರ್ ಹಚ್ತಾಳು.
ಅವಿ ಇಬ್ರು ಕೂಡಿ ಮನ್ಯಾನ ಒಲೆ ಗ್ಯಾಸ್ ಹಚ್ಚ್ರಿ ಮೊದಲ, ಫೈರ್ ಹಚ್ತಾರತ್ತ.
ನಾ ಹಚ್ಚ ಅಡಿಗೆ ಮಾಡ್ತೇನೆ, ಲಕ್ಷ್ಮಿ ಮಾಡ್ತಾಳಿಲ್ಲ ಡೌಟ್ ಐತಿ. ನಾನ್ ಹತ್ರ ಅಡಿಗೆ ಮಾಡ್ತೇನೆ.
I can't believe ದಿಸ್. ಈಗ ಒಂದು ಅದ್ಭುತವಾದ ರಾಜ ರಾಜ.
ಅಕ್ಕ ಲಕ್ಷ್ಮಿ, ನೀನು ಹೊಗಳಿಲೋ ಬೇದಲೋ ನನಗೂ ಗೊತ್ತಾಗ್ಲಿಲ್ಲ.
ರೇಷ್ಮೆ ಟವಲ್ ನೆಗಿಟ್ಟ ಕಟ್ಟದ್ರ ಬೈ.
ನಮ್ಮ ಅಕ್ಕ ಬಂದಾಳ ಬೆಂಕಿ ಹಚ್ಚಾಕತ್ತ.
ಕಮಿಟಿಯವರು ನೀವು ರಿಕ್ವೆಸ್ಟ್ ಮಾಡ್ಕೊಂಡಿರಿ, ಮುಂದೆ ಏನು ಮಾಡೋದು ನೀವ ಪರಿಹಾರ ಹುಡುಕ್ರಿ ಅಣ್ಣ. ಹೌದಲ್ರಿ ಹುಲಿಗಳ? ಓಕೆ, ಧನ್ಯವಾದಗಳು. ಈಗ ಮುಂದಿನದಾಗಿ ಆ ನಮ್ಮ ಐ ಎಲ್ಲಿ ಮಲಗಿದೆ ಏ ನಮ್ಮನಿ ತಂಡ್ಯಾಗ. ಆ, ಹಾ ಈಗ ಒಂದು ಅದ್ಭುತವಾದ ನೃತ್ಯ ತೆಗೆದುಕೊಂಡು ಬರೋಣ. ನಮ್ಮ ತಂಡದ ಖ್ಯಾತ ನೃತ್ಯಗಾರ್ತಿ ಬೆಂಕಿ ಲತಾ.
ಹಲೋ ಹಲೋ, ನೋಡ್ರಿ ಡ್ಯಾನ್ಸರ್ ಬಾಯ್ ಬರ್ತಾಳು, ಕೂಗ್ ಹೊಡ್ರಿ.
ಹಾ ಹೊರ್ರಿಪ್ಪ. ಒಟ್ಟ ನೋಡೇ ಇಲ್ಲ ನೋಡಿ ನೀವು ಡ್ಯಾನ್ಸ್.
ಆ ಇದು ಸ್ಪೆಷಲ್ ಡ್ಯಾನ್ಸ್ ಇದು.
ಅಯ್ಯ, ಸ್ಪೆಷಲ್ ಡ್ಯಾನ್ಸ್ ಇಲ್ಲಿ ಹೇಳ್ಬೇಡ ನೀ. ಇಲ್ಲಿ ಹತ್ತತ್ತು ಮಂದಿ ತರಿಸಿ ಕುಣ್ಸೋ ಮಂದಿ ಐತಿ ಇಲ್ಲಿ.
ಎಲ್ಲಿ ನೋಡಿಲ್ಲ, ಎಲ್ಲಿ ಕಂಡಿಲ್ಲ.
ಹಾ.
ಕಂಗ್ರಾಚುಲೇಷನ್.
ಏನ ಪೂರ ಹಚ್ಚ ಏನ್ ಹಚ್ತೀನಿ ಮೂವತ್ನ.
ಅದಕ್ಕೆ ಇನ್ನೊಂದ್ಸಲ ಕೂಗ್ ಹೊಡ್ರಿ ಎಲ್ರು.
ಕಂಗ್ರಾಚುಲೇಷನ್.
ಹಾ, ಯಾಕ ಎದಕ್ ಕಂಗ್ರಾಚುಲೇಷನ್?
ಹಾಯ್ ಹಬಾ, ನಮ್ಮ ಅಕ್ಕ ಬಂದಾಳ, ಜೋರ ಚಪ್ಪಾಳೆ ಬರ್ಲಿ.
ಈಗ ನಮ್ಮ ಅಕ್ಕ ಬಂದಳು ಬೆಂಕಿ ಹಚ್ಚಾಕು.
ಆ
ಬೆಂಕಿ ಲತಕ್ಕ ಬೆಂಕಿ ಫೈರ್ ಹಚ್ತಾಳು.
ಅವಿ ಇಬ್ರು ಕೂಡಿ ಮನ್ಯಾನ ಒಲೆ ಗ್ಯಾಸ್ ಹಚ್ಚ್ರಿ ಮೊದಲ, ಫೈರ್ ಹಚ್ತಾರತ್ತ.
ನಾ ಹಚ್ಚ ಅಡಿಗೆ ಮಾಡ್ತೇನೆ, ಲಕ್ಷ್ಮಿ ಮಾಡ್ತಾಳಿಲ್ಲ ಡೌಟ್ ಐತಿ. ನಾನ್ ಹತ್ರ ಅಡಿಗೆ ಮಾಡ್ತೇನೆ.
I can't believe ದಿಸ್. ಈಗ ಒಂದು ಅದ್ಭುತವಾದ ರಾಜ ರಾಜ.
ಅಕ್ಕ ಲಕ್ಷ್ಮಿ, ನೀನು ಹೊಗಳಿಲೋ ಬೇದಲೋ ನನಗೂ ಗೊತ್ತಾಗ್ಲಿಲ್ಲ.
ರೇಷ್ಮೆ ಟವಲ್ ನೆಗಿಟ್ಟ ಕಟ್ಟದ್ರ ಬೈ.
ನಮ್ಮ ಅಕ್ಕ ಬಂದಾಳ ಬೆಂಕಿ ಹಚ್ಚಾಕತ್ತ. ಚಂದ ಮಾತಾಡ್ತಿ ಬಾಯಿ, ಎಲ್ಲಿ ಕಲ್ತೀವ್ನೆಲ್ಲ?
ಬೆಂಕಿ ಲತಕ್ಕ ಫೈರ್ ಹಚ್ಚ ಹಚ್ಚಕ್ ಬಂದಾಳು ಅಂತಂದಿನ.
ಫೈರ್.
ಹಾ, fire fire.
Okay, thank you, ಧನ್ಯವಾದಗಳು.
ಹೌದಿಲ್ಲ ಶಂಕರಣ್ಣ? ಹ್ಞೂ ಹ್ಞೂ ಅಂದ್ ನೀನು.
ಏ ಒಂದ್ ಹುಡುಗನ್ ಕಳ್ಸ್ರಪ್ಪ, ಯಾರು ಸಣ್ಣ ಹುಡುಗನ್. ಬಲೆ
ಅಕ್ಕ ಜೊಕ್ಕೋ ಇದು.
ಬಲೆ. ಏ ನಾ ಅದೇನ್ ಬಾರಪ್ಪ, ನಿನ್ ಪರವಾಗಿ ಅಟ್ಯಾಕ್ ಎದರಾತಿ.
ನನ್ನಿನ್ನ ನಮ್ಮ ಅಣ್ಣ ತಮ್ಮರು ಸ್ವಲ್ಪ ಶಾಂತ ರೀತಿ ಕಾಪಾಡಬೇಕು.
ಹೇಳುವುದಕ್ಕೂ ಕೇಳುವುದಕ್ಕೂ ಇದು ಸಮಯವಲ್ಲ. ಏ ಮತ್ತೆ ಅಪ್ಪಾಜಿ ಎತ್ತನೇತ್ನಿ?
ಆಟ್ವಿ ರೀ.
ಹಾ
ಆಟ್ವಿ.
ಎಂಟನೇತಿ. ಹಾ ಹಾ ಎಂಟು ಬೇಡ. ಹಾ ಐದನೇತಿ ಆರನೇತಿ ಇದ್ರ ಬರ್ರಿಪ್ಪ. ಹಾ ಬಾರ ಏ. ಹಾ ಏ ಅಲ್ಲಿ ಹುಲಿ ಏ ಬಾರ ಏ ಕಟ್ಟಪ್ಪ.
ಹುಡುಗ ಇವ ಬಾಳ ದೊಡ್ಡವ ಕಾನು, ಹೋಗಪ್ಪನಿ.
ನೀ ಹೋಗಪ್ಪ, ನೀ ದೊಡ್ಡ. ಹಾ ಅಣ್ಣ ಜ ಅಯ್ಯೋ ಅಣ್ಣ ನೀ ಏನ್ ಡೈರೆಕ್ಟ್ ಹನಿಮೂನ್ ಸೀನ ಹೆಂಗ ಬೈ ಅದೊಂದ್ ತೆಗೆದ್ ಬಿಡ್ಲಾ? ಬಾ ಕುಂದ್ರಿ ಇಲ್ಲಿ. ಏನ್ ನಿನ್ ಹೆಸರು?
ಅಣ್ಣ ಅವನು ಪ್ಯಾಂಟ್ ಯಾಕೋ ಉಬ್ಬೈತಿ.
ಇಲ್ಲ ಬೈ, ಬೆಲ್ಟ್ ಬಿಟ್ಟು ಬಂದ ಬೈ, ಶಂಕರನ್ ಕೊಡಿಸ್ತೀನಿ ಗಪ್ಪ. ಇಲ್ಲ ಅಪ್ಪಾಜಿ ನೀ ಏನೋ ಮಾಡ್ಬೇಡ, ಇಲ್ಲಿ ಕುಂದರು, ಆಫರ್ ಬಂದಾಗ ಯೂಸ್ ಮಾಡ.
ಹಾ ಮಾತಾಡ್ರಿ ಮಾತಾಡ್ರಿ. ಇದೊಂದು ಡ್ಯಾನ್ಸ್ ಆದ ತಕ್ಷಣ ಕಮಿಟಿ ಅವರು
ಅಲೌನ್ಸ್ ಅಲೌನ್ಸ್ ಮಾಡ್ತಾರ.
ಹಾ ಕಾಮಿ.
ಅಪ್ಪ ಎಷ್ಟು ಚಂದ ಅದೀಯ ನನ್ನ ರಾಜ ನೀ. ಏನ್ ನಿನ್ನ ಹೆಸರು?
ಜೈ ಕೃಷ್ಣ ರೀ.
ಕೃಷ್ಣ. ಅದಕ್ಕ ರಾಸಲೀಲೆ ಅಭಿಷಾನ. ಏ ಅಣ್ಣ ನಿನ್ನ ಎಷ್ಟನೇ ಸ್ಕೂಲ್?
ಆರನೇ ರೀ.
ಆರಕ್ಕ ಈ ನಮನೆ. ಇನ್ನು ಹನ್ನೆರಡಕ್ಕೆ ಬಂದ್ರೆ ನೀ ಏನು ಊರಾಗ ಯಾಕೆ ಗಾಡಿ ಉಳಿಸೋದಿಲ್ಲ. ಏ ಮೈಕ್ ಕೊಡ್ರಿ ಇನ್ನೊಂದ್ ಬೈ. ಹಾ ಹಿಡ್ಕೊ ಇಲ್ಲಿ. ತಡಿ ಗಪ್. ಶಂಕರ ನಿನ್ ಚಲೋ ಮಾಡ್ಲ. ಹಾ ಎಲ್ಲಿ ಸಾಲಿ?
ವಿಜಯಪುರ ರೀ.
ಹ್ಮ್ ಬಿರ್ಸಿಗ್ ಬಿತ್ತಲ್ಲ ಈಗ. ಇದ ಫಸ್ಟ್ ಟೈಮ್ ಏನ್ ಡ್ಯಾನ್ಸ್ ಮಾಡಿದ್ದೆ? ಏನ್ ಡ್ಯಾನ್ಸ್ ಕ್ಲಾಸಿಗೆ ಹೋಕೆ?
ಇಲ್ರಿ ಇಲ್ರಿ, ಪೈಲಾಟದ ಸಣ್ಣವಿದ್ದಾಗಿಂದ ರೂಢಿ ಐತ್ರಿ ಡ್ಯಾನ್ಸ್ ಮಾಡೋದು.
ಹಾ ಹಿಂಗ ಕೈ ಹಿಡ್ಕಿಡ್ದ
ಹಾ ರೀ, ಹಾ ರೀ.
ಸಣ್ಣವ್ರದ್ಲೆ ಕೈ ಹಿಡ್ದ. ಅಣ್ಣ ಯಾವ ಕ್ಲಾಸ್ ನನ್ಗಟ್ ಹೇಳಿದ್ರೆ ಹೇಳಲ್ಲ.
ಸಿಕ್ಸ್ತ್ ಕ್ಲಾಸ್ ರೀ.
ಹಾ ಬೆಂಕಿ ಬೈ ಅಣ್ಣ, ಒಳ್ಳೆ ಆರ್ಟಿಸ್ಟ್ ಅಲ್ಲಿ, ಆದ್ರೆ ಇದು ಬೇಡ. ಏನೋ ಅಲ್ಲ ಬೈ, ನಿನಗರ ತಿಳಿದ ಇನ್ನು ಒಂದ್ ಎಂಟು ದಿನ ಜಳಕ ಮಾಡ್ಬೇಡ. ಯಾಕಂದ್ರ ಮುತ್ತು ಇಳಿದು ಹೋಗ್ಬಿಡ್ತಾವ ಜರದ.
ಹಾ ರೀ.
ಮತ್ ನೋಡ ನಿಮ್ಮ ನೀ ಮಕ್ಕೊಂಡಿರ್ಬೇಕು ರಾತ್ರಿ ಹನ್ನೆರಡರ ಸುಮಾರು ಕೌದ್ಯಾಗ ರಾಜ ರಾಜ
ಇರ್ಲಿ ತಡಿ ತಡಿ, ನಮ್ಮ ಅತ್ತಿ ಬಂದಾಳ ಮಾತಾಡ್ಸ. ಮಮ್ಮಿ ಬಂದಾರ? ಎಲ್ಲಿದಾರ ಅತ್ತಿಯರ? ಎಲ್ಲದಿರಿ? ಬಹಳ ಜನ ಇದಾರ ಗೊತ್ತಿಲ್ಲ, ಬಟ್ ಕೈ ಮೇಲ್ ಮಾಡ್ರಿ.
ಆತ್ಯ ಬಾಳ ಸಣ್ಣಕ್ಕೆ ಇದೀನಿ.
ಹಾ ಏ ಕರೆಕ್ಟ್ ಐತಿ ಇಬ್ಬದು ಜೋಡಿ.
ಹನ್ನೆರಡು ಎಕರೆ ಹೊಲ ಐತ್ಯಾ?
ಆ ಅಲ್ಲಲ್ಲ, ಆರ್ ಎಕರೆ ನನಗ ಆಯ್ತು ಈಗ ಅದು.
ಆಹಪ್ಪ ಹಂಗಾರ ನೀ ಯೋಗ ಮಾವ ಅನ್ಬೇಡ ನೀ.
ಅಕ್ಕ, ನನ್ ಕೂಡ ಒಂದ್ ಡ್ಯಾನ್ಸ್ ಮಾಡ್ತೀಯತ್ ನಾ ಕೇಳ್ತೀನಕ್ಕ.
ಅಕ್ಕಂದ ಏ ಅಕ್ಕಂದವಣ ಮ್ಯಾಟರ್ ಕ್ಲೋಸ್ ಆತ. ಅಕ್ಕಂದ ಅಪ್ಪಾಜಿ ಹೋಯ್ಬಿಡು ಕೃಷ್ಣ. ಓಕೆ thank you, ಧನ್ಯವಾದಗಳು.
ನೀ ನೀ ಬೇಸರ ಮಾಡ್ಕೋತಿ ಅಂದ ಅಕ್ಕ ಅಂದಾಗ.
ಎಲ್ಲ ಮುಗಿಸೇನ, ಇನ್ನೇನೈತಿ.
ಓಕೆ, thank you, ಧನ್ಯವಾದಗಳು. ಈಗ ಒಂದು ಕಮಿಟಿ ಅನೌನ್ಸ್ಮೆಂಟ್ ಇರುತ್ತೆ, ದಯವಿಟ್ಟು ಒಂದು ಐದು ನಿಮಿಷ ಕಾಲಾವಕಾಶ ಕೊಡ್ರಿ ಅಂತ ಹೇಳ್ತಾ.
ಟ್ರ್ಯಾಕ್.
ಶ್ರೀ ಯಲ್ಲಮ್ಮ ದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ನಮ್ಮ ಶ್ರೀ ಜೈ ಬಜರಂಗ್ ಬಲಿ ಮೆಲೋಡಿಸ್ ಕಲಾ ತಂಡ.
ಮತ್ತ್ಯಾಕ ಪ್ರೀತಿ ಸುದ್ದಿ.
ಅಣ್ಣ.
ಸೋಮವಿ ತಳ ತೆಗೆದು ಬಂದಾರ.
ಓಂ ನಮಃ ಶಿವಾಯ ಶಿವಾಯ ನಮಃ.
ಓಂ ನಮ ಶಿವಾಯ, ಓಂ ನಮ ಶಿವಾಯ ಶಿವಾಯ ನಮಃ, ಓಂ ನಮ ಶಿವಾಯ.
ಓಂ ನಮಃ ಶಿವಾಯ ಶಿವಾಯ ನಮಃ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಶಿವಾಯ ನಮಃ. ಓಂ ನಮಃ ಶಿವಾಯ. ಹಾಕೊಂಡು ಲಂಗಾದ ಮನೆ ಅದು ಹೊಂಟರ ನಿಮ್ಮ ಓಣೆ, ಸಿಟಿ ಹೊಡೆದ ಕರೆತಿರಿ ಗಿಡ್ಡ.
ನೀ ಅವ್ರ.
ಹಾಕೊಂಡು ಲಂಗಾದ ಮನೆ ಅದು ಹೊಂಟರ ನಿಮ್ಮ ಓಣೆ, ಸಿಟಿ ಹೊಡೆದ ಕರೆತಿರಿ ಗಿಡ್ಡ. ರಾಗಿಣಿ ಅಣ್ಣ ಬಲು.